ನಮಸ್ಕಾರ ಸ್ನೇಹಿತರೆ, ನಿಮಗೆ ಇನ್ನೂ ಇದುವರೆಗೂ ಮದುವೆ ಆಗಿಲ್ವಾ? ಮದುವೆಯಾದರೂ ವೈವಾಹಿಕ ಸ್ಥಿತಿ ಸರಿ ಇಲ್ವಾ? ಅಥವಾ ಮಕ್ಕಳು ಆಗಿಲ್ವಾ? ಹಾಗಾದರೆ ಕರ್ನಾಟಕದ ಬಳ್ಳಾರಿ ಜಿಲ್ಲೆ ಹಾಗೂ ಆಂಧ್ರದ ಅನಂತಪುರ ಜಿಲ್ಲೆ ಗಡಿಭಾಗದಲ್ಲಿ ಇರ್ತಕ್ಕಂಥ ಪೆನ್ನ ಅಹೋಬಿಳಂ ಸುಕ್ಷೇತ್ರದ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪೆನ್ನ ಅಹೋಬಿಳಂ ಉಗ್ರ ನರಸಿಂಹಸ್ವಾಮಿ, ಪೆನ್ನಾ ನದಿ ಹಾಗೂ ಏಟಿ ಗಂಗಮ್ಮ ದೇವಸ್ಥಾನ, ಪೆನ್ನಾ ಡ್ಯಾಮ್ ಹಾಗೂ ತಿಂದು ಮಜಾ ಮಾಡ್ತಕ್ಕಂತಹ ನೀರ ಹೆಂಡ ಕುಡಿಯುವಂತಹ ಮೀನು ತಿನ್ನುವಂತಹ ಜಾಗ ಕೂಡ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಕಂಪ್ಲೀಟಾಗಿ ನೋಡಿ. ಮಹಾವತಾರ ನರಸಿಂಹಸ್ವಾಮಿ ಸಿನಿಮಾ ಯಾರು ತಾನೇ ನೋಡಿಲ್ಲ, ಎಲ್ಲರೂ ನೋಡಿರ್ತೀರ. ಅದರಲ್ಲಿ ಉಗ್ರ ನರಸಿಂಹ ಉಗ್ರ ರೂಪ ತಾಳಿ ಕಂಬದಿಂದ ಸೀಳಿ ಬಂದಂತಹ ಸೀನಂತೂ ನಮ್ಮ ಕಣ್ಮುಂದೆಯೇ ಬರುತ್ತದೆ. ಅದೇ ಸೀನ್ ಸೇಮ್ ಕಂಬದಿಂದ ಸೀಳಿ ಬರ್ತಕ್ಕಂಥ ಸನ್ನಿವೇಶದಲ್ಲಿ ಒಂದು ಕಾಲನ್ನು ನಂದ್ಯಾಲ ಜಿಲ್ಲೆಯ ಅಹೋಬಿಲಂನಲ್ಲಿ, ಇನ್ನೂ ಒಂದು ಕಾಲನ್ನು ಅನಂತಪುರ ಜಿಲ್ಲೆಯ ಪೆನ್ನೋಬಿಳಂನಲ್ಲಿ ಉಗ್ರ ನರಸಿಂಹಸ್ವಾಮಿಗಳು ಇಟ್ಟಿರ್ತಾರೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಪೆನ್ನೋಬಿಲಂ ಅಂತೇಳಿ ಕರೆಯುತ್ತಾರೆ. ಈ ದೇವಸ್ಥಾನದಲ್ಲಿ ಉಗ್ರ ನರಸಿಂಹ ಸ್ವಾಮಿಯ ಪಾದ ಇದ್ದಿದ್ದು, ಆ ಪಾದವನ್ನು ಮೂರ್ತಿ ರೂಪದಲ್ಲಿ ಮಾಡಿದ ನಂತರ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ದ್ವಿಗುಣಗೊಂಡಿರುತ್ತಾರೆ. ದೇವಸ್ಥಾನಕ್ಕೆ ಬರುವಾಗ ಕವರ್ ಅಥವಾ ಹೆಣ್ಣು ಮಕ್ಕಳು ಹೂಗಳನ್ನು ಇಟ್ಟುಕೊಂಡಿದ್ದರೆ ಹುಷಾರಾಗಿರಿ, ಯಾಕಂದರೆ ಇಲ್ಲಿ ಕೋತಿಗಳ ಸಂಖ್ಯೆ ಯಥೇಚ್ಛವಾಗಿರುತ್ತದೆ. ದೇವಸ್ಥಾನದ ಮುಂದುಗಡೆ 10 ರೂಪಾಯಿ ದರ್ಶನದ ಟಿಕೆಟ್ ವ್ಯವಸ್ಥೆ ಇರುತ್ತದೆ, ತೆಗೆದುಕೊಳ್ಳಿ. ಈ ದೇವಸ್ಥಾನಕ್ಕೆ 4 ಸೈಡ್ಗೂ ರಾಜಗೋಪುರಗಳನ್ನು ಹೊಂದಿದ್ದು, 4 ಸೈಡು ರಾಜಗೋಪುರಗಳನ್ನು ಒಮ್ಮೆಯಾದರೂ ಖಂಡಿತ ನೀವು ಹತ್ತಿ ಇಳಿಯಿರಿ. ಒಂದೊಂದು ರಾಜಗೋಪುರದ ದಾರಿಯೂ ಕೂಡ ಒಂದೊಂದು ವಿಶಿಷ್ಟ ಅನುಭವವನ್ನು ನಿಮಗೆ ನೀಡುತ್ತದೆ. ಎಷ್ಟೋ ಜನಕ್ಕೆ ಮದುವೆ ಆಗದೆ ಕಂಕಣ ಭಾಗ್ಯ ಕೂಡಿರುವುದಿಲ್ಲ. ಆದ್ದರಿಂದ ಇಲ್ಲಿ ಬಂದು ಪೂಜೆ ಮಾಡಿ ದರ್ಶನ ಮಾಡಿಕೊಂಡು ಹೋಗಿ, ನಿಮಗೆ ಖಂಡಿತ ಮದುವೆಯನ್ನು ಸೆಟ್ ಆಗುತ್ತದೆ. ಹಾಗೆ ಮದುವೆ ಆದವರಿಗೆ ವೈವಾಹಿಕ ಸ್ಥಿತಿ ಕೂಡ ಸರಿಗಿಲ್ಲದೆ ಇದ್ದಾಗ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ಮಕ್ಕಳ ಫಲ ನೀಡುವಂತಹ ಏಟಿ ಗಂಗಮ್ಮ ದೇವಸ್ಥಾನದಲ್ಲಿ ಮುಂದೆ ತಿಳಿಸಿಕೊಡುತ್ತೇನೆ. ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ದೇವಸ್ಥಾನಕ್ಕೆ ಹೋಗುವ ಮುಂಚೆ ನೀವು ಒಂದು ಗರುಡ ಕಂಬವನ್ನು ನೋಡಿ ನಮಸ್ಕಾರ ಮಾಡಿಕೊಳ್ಳಿ, ಗುಡಿ ಮುಂದುಗಡೆ ಇರುತ್ತದೆ. ತದನಂತರ ಒಳಗಡೆ ನಿಮಗೆ ಯಾವುದೇ ಮೊಬೈಲ್ ಚಿತ್ರೀಕರಣಕ್ಕೆ ಅವಕಾಶ ಇರುವುದಿಲ್ಲ. ಒಳಗಡೆ ಇದೇ ಕ್ಯೂ ಲೈನ್ ಮುಖಾಂತರ ಒಳಗಡೆ ಹೋದರೆ ನಿಮಗೆ ಅಕ್ಕಿ, ಬೇಳೆ, ಬೆಲ್ಲ ಕೂಡ ನೀವು ಸಮರ್ಪಿಸಬಹುದು. ದೇವಸ್ಥಾನದ ಒಳಗಡೆ ಕಬೋರ್ಡ್ಗಳಲ್ಲಿ ಹಾಕ್ಬೋದು. ಈ ದಾರಿ ಮುಖಾಂತರ ಪೆನ್ನ ನದಿಗೆ ಹೋಗುವ ದಾರಿ ಇದು. ಈ ಗೋಪುರದ ಒಳಗಡೆ ಹೋದರೆ ಬರುತ್ತದೆ. ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಲು ಕಂಬದಿಂದ ಬಂದಂತಹ ಒಂದು ಸ್ಥಳ ಮಾತ್ರ ಹೈಲೈಟ್ ಅಂತ ಹೇಳ್ಬೋದು. ಈ ಸ್ಥಳವನ್ನು ಅನೇಕ ಚಿತ್ರಗಳಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಇತ್ತೀಚೆಗೆ ಬಾಲಕೃಷ್ಣ ನಟಿಸಿದ ವೀರ ನರಸಿಂಹಾರೆಡ್ಡಿ ಚಿತ್ರದಲ್ಲಿ ಕೂಡ ಈ ಚಿತ್ರಣವನ್ನು ನೋಡಬಹುದು. ಇದನ್ನು ಉಗ್ರಸ್ತಂಭ ಎಂದು ಕರೆಯುತ್ತಾರೆ. ಇದು ಪೆನ್ನೋಬಳಂನಲ್ಲಿ ಇದೆ ಹಾಗೂ ಅಹೋಬಿಳಂನಲ್ಲಿ ಕೂಡ ಇದೆ. ಈ ಕ್ಷೇತ್ರದಲ್ಲಿ ರಾಕ್ಷಸನು ಹಂದಿ ರೂಪದಲ್ಲಿ ಬಂದಾಗ ಅದನ್ನು ಬೇಟೆಯಾಡಿ ಸಂಹರಿಸಿ ಅದನ್ನೇ ಸೇವಿಸಿದಂತಹ ಒಂದು ಪ್ಲೇಸ್ ಕೂಡ ಇದೆ ಪಕ್ಕದ ಗುಡ್ಡದಲ್ಲಿ.
ಈ ಉಗ್ರ ಸ್ತಂಭವನ್ನು ನೋಡಿಕೊಂಡು ನಿಂತಿರುವಾಗ ಪಕ್ಕದಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ನಿಮಗೆ ಕಾಣಸಿಗುತ್ತದೆ. ಇಲ್ಲಿ ಸೂಪರಾಗಿ ಒಂದು ಬೊಟ್ಟನ್ನು ಇಟ್ಟು ಒಬ್ಬ ಸ್ವಾಮಿಗಳು ತುಂಬ ಶ್ರದ್ಧೆಯಿಂದ ಭಕ್ತಿಪೂರ್ವಕವಾಗಿ ನಮಗೆ ಪೂಜೆ ಮಾಡಿಕೊಡ್ತಾರೆ. ಈ ಕ್ಷೇತ್ರಕ್ಕೆ ಸದಾಕಾಲ ಬಸ್ಸುಗಳ ವ್ಯವಸ್ಥೆ ಇದೆ, ಯಾವುದೇ ತೊಂದರೆ ಇಲ್ಲ. ಬಸ್ ರೂಟ್ ಇರ್ತಕ್ಕಂಥದ್ದು, ಎನಿ ಟೈಮ್ ಬಸ್ಸುಗಳ ವ್ಯವಸ್ಥೆ ಇದೆ. ಹಾಗೂ ಕಾರ್ ಹಾಕೊಂಡು ಬಂದರೆ ನಿಮಗೆ ಸುತ್ತಮುತ್ತಲು ನೋಡಲು ಒಂದು ದಿನದ ಸೂಪರ್ ಆದಂಥ ಫ್ಯಾಮಿಲಿ ಜೊತೆಗೆ ಸ್ಪೆಂಡ್ ಮಾಡುವುದಂತಹ ಒಂದು ಒಳ್ಳೆ ಪ್ಲೇಸಸ್ ಇದ್ದಾವೆ.
ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಿದ ನಂತರ ಉಗ್ರ ರೂಪ ಸಿಟ್ಟು ತಾಳಲಾರದೆ ಇದ್ದಾಗ ಚಂಚು ಮಹಾಲಕ್ಷ್ಮಿಯನ್ನು ವಿವಾಹವಾಗುತ್ತಾರೆ. ಆವಾಗ ಶಾಂತರಾಗುತ್ತಾರೆ. ಇಲ್ಲಿಯೇ ಉದ್ಭವಗೊಂಡ ಚಂಚು ಮಹಾಲಕ್ಷ್ಮಿಯ ವಿಗ್ರಹ ಕೂಡ ಇದೆ, ಅದನ್ನು ಕೂಡ ನೀವು ನೋಡಬಹುದು. 4 ರಾಜಗೋಪುರ ದಾರಿಯ ಮೆಟ್ಟಿಲುಗಳನ್ನು ಒಮ್ಮೆ ಆದರೂ ಹತ್ತಿ ವಿಶಿಷ್ಟ ಅನುಭವ ಪಡೆಯಿರಿ. ಇದೇ ನದಿ ನೋಡ್ರಿ, ಪೆನ್ನಾ ನದಿ ಅಂತ ಕರೀತಾರೆ. ಸಾಕಷ್ಟು ಜನ ಪೆನ್ನಾ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಸ್ವಾಮಿಗಳ ದರ್ಶನವನ್ನು ಮಾಡಿಕೊಳ್ತಾರೆ. ಬಟ್ ತುಂಬ ಡೇಂಜರಸ್ ಆಗಿರುತ್ತದೆ, ಹುಷಾರಾಗಿ. ಕಾಲು ಜಾರಿದರೆ ನಿಮಗೆ ಮುಂದೆ ಬಡ್ಕೊಂಡು ಹೋಗ್ತೀರಾ. ಆದ್ದರಿಂದ ದೂರ ಇದ್ಕೊಂಡು ಸ್ನಾನ ಮಾಡಿ, ಯಾವುದೇ ದುಸ್ಸಾಹಸಕ್ಕೆ ಮುಂದಾಗಬೇಡಿ. ಮಕ್ಕಳನ್ನು ಕರೆದುಕೊಂಡು ಹೋದಾಗ ತುಂಬ ಹುಷಾರಾಗಿರಿ. ಇಲ್ಲಿ ಒಂದು ಹುತ್ತಕ್ಕೆ ಮರದಲ್ಲಿ ಹುತ್ತ ಆಗಿದೆ, ಅದನ್ನು ದೈವಶಕ್ತಿ ಎಂದು ಭಾವಿಸುತ್ತಾರೆ. ಅದನ್ನು ಜನ ಕೆಡಿಸುತ್ತಾರೆಂದು ಜಾಲರಿ ಹಾಕಿದ್ದಾರೆ. ಪೆನ್ನೋಬಳಂನಿಂದ ಅನಂತಪುರ ಹೋಗೋ ದಾರಿ ಮಧ್ಯದಲ್ಲಿ ಒಂದು 2 ಕಿಲೋಮೀಟರ್ ಅಂತರ ಲೆಫ್ಟ್ಗೆ ಒಂದು ದಾರಿ ಬರುತ್ತದೆ. ಇದೇ ನೋಡಿ ಏಟಿ ಗಂಗಮ್ಮ ಕ್ಷೇತ್ರಕ್ಕೆ ಹೋಗುವಂತಹ ದಾರಿ. ಈ ಏಟಿ ಗಂಗಮ್ಮ ಕ್ಷೇತ್ರ ಮಕ್ಕಳ ಇಲ್ಲದೆ ಇರುವವರಿಗೆ ತಪ್ಪದೆ ಮಕ್ಕಳ ವರವನ್ನು ಕೊಡ್ತಕ್ಕಂಥ ಪವರ್ಫುಲ್ ದೇವಿ. ಈ ಏಟಿ ಗಂಗಮ್ಮ ದೇವಸ್ಥಾನ ಪೆನ್ನೋಬಳಂನಿಂದ ಕೇವಲ 3 ಕಿಲೋಮೀಟರ್ ಇದ್ದು, ಕೆಳಗಡೆ ನೀರು ಹರಿತಾ ಇರುತ್ತದೆ, ಪೆನ್ನಾ ನದಿ ಹರಿತಾ ಇರುತ್ತದೆ. ಮೇಲ್ಗಡೆ ಫ್ಲೈಓವರ್ ಬ್ರಿಡ್ಜ್ ಕಟ್ಟಿರುತ್ತಾರೆ. ನೀವು ಲೆಫ್ಟ್ ತಗೊಂಡು ಕೆಳಗಡೆ ಹರಿತಕ್ಕಂಥ ನದಿಯ ಪಕ್ಕದಲ್ಲಿನೇ ದೇವಸ್ಥಾನ ಕೂಡ ಇದೆ. ದೇವಿಯು ಹರಿಯುವ ನೀರಿನಲ್ಲಿ ಉದ್ಭವಗೊಂಡಿದ್ದಾಳೆ. ಇದೇ ಏಟಿ ಗಂಗಮ್ಮ ಕ್ಷೇತ್ರ. ಇಲ್ಲಿ ಮಕ್ಕಳ ಆಗದ ಜನರಿಗೆ ಇಲ್ಲಿ ಬಂದು ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ದೇವಿ ದರ್ಶನವನ್ನು ಮಾಡಿಕೊಂಡು ಮಕ್ಕಳಾದ ನಂತರ ನಿಮಗೆ ಉಡಿ ತುಂಬುತ್ತೇವೆ ಎಂದು ಬೇಡಿಕೊಂಡರೆ ಸಾಕು, ತಮಗೆ ಕೆಲವೇ ತಿಂಗಳಲ್ಲಿ ಗರ್ಭಧಾರಣೆಯನ್ನು ಧರಿಸುತ್ತಾರೆ ಎಂಬ ಉದಾಹರಣೆಗಳು ಅನೇಕ ಇದೆ. ಮಕ್ಕಳಾದ ನಂತರ ಉಡಿ ತುಂಬಿದರೆ ಸಾಕು, ದೇವಿಗೆ ಇನ್ನೇನು ಬೇಕಾಗಿರುವುದಿಲ್ಲ. ಇಲ್ಲಿ ಮಂಗಳವಾರ ಶುಕ್ರವಾರ ಪ್ರತ್ಯೇಕ ದಿನಗಳಿರುತ್ತದೆ. ನಾವು ಸಂಡೇ ಹೋಗಿ ವಿಸಿಟ್ ಮಾಡಿದ್ದರಿಂದ ಬಾಗಿಲು ಹಾಕಿದ್ದರು.
ಕೆಲವರಿಗೆ ಮಕ್ಕಳಾದ ನಂತರ ಬೇಟೆಯನ್ನು ಕೂಡ ಮಾಡಿ ಇಲ್ಲಿ ನಾನ್ ವೆಜ್ ಊಟವನ್ನು ಸಹ ಬಡಿಸುತ್ತಾರೆ. ಇಲ್ಲಿ ಹರಿತಕ್ಕಂಥ ಪೆನ್ನ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ದೇವಿಯ ದರ್ಶನವನ್ನು ಮಾಡಿಕೊಳ್ಳಬೇಕು. ಇಲ್ಲಿ ನದಿಯಲ್ಲಿ ಕೂಡ ಹುಷಾರಾಗಿರಿ, ಯಾಕಂದರೆ ಬಂಡೆಗಳು ತುಂಬ ಸಾಪಾಗಿರುತ್ತವೆ, ಪಾಚಿನಿಂದ ಕೂಡಿರುತ್ತವೆ, ಹುಷಾರಾಗಿರಿ. ಇನ್ನು ಯಾರಿಗಾದರೂ ಮಕ್ಕಳಾಗದೇ ಇದ್ದರೆ ನಿಮ್ಮ ಫ್ರೆಂಡ್ಸಲ್ಲಿ ಸ್ನೇಹಿತರಿಗೆ ಈ ದೇವಸ್ಥಾನಕ್ಕೆ ಭೇಟಿ ನೀಡುವುದಂತೂ ಮರಿಬೇಡಿ. ಈ ದೇವಸ್ಥಾನವನ್ನು ಮುಗಿಸಿಕೊಂಡ ನಂತರ ಜಲ್ಲಪಲ್ಲಿ ಗ್ರಾಮದ ಮುಖಾಂತರ ಒಂದು ಪೆನ್ನ ಡ್ಯಾಮ್ ಇದೆ, ಪೆನ್ನ ರಿಸರ್ವೇಯರ್ ಇದೆ. ಇದು ತುಂಬ ದೊಡ್ಡ ಡ್ಯಾಮ್ ಇದ್ದು ಮೇಲೆ ಸಹ ಹೋಗಬಹುದು ನೀವು. ಡ್ಯಾಮ್ ಮೇಲ್ಗಡೆ ಯಾವುದೇ ನಿರ್ಬಂಧ ಇರುವುದಿಲ್ಲ, ಬಟ್ ಹುಷಾರಾಗಿ ಹೋಗಿ. ದೊಡ್ಡ ಡ್ಯಾಮ್ ಇದೆ. ಈ ಡ್ಯಾಮಲ್ಲಿ ಫೋಟೋಶೂಟ್ ಕೂಡ ಮಾಡ್ಕೋಬೋದು, ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಮಾಡ್ಕೋಬೋದು. ಈ ಡ್ಯಾಮ್ ನೋಡೋಕ್ಕೂ ತುಂಬ ವಿಶಾಲ ಹಾಗೂ ದೊಡ್ಡ ಡ್ಯಾಮು, ತುಂಬ ಎತ್ತರವಾದ ಡ್ಯಾಮ್ ಇದು. ಇದು ಪೆನ್ನ ಡ್ಯಾಮ್ ಅಥವಾ ಪೆನ್ನ ರಿಸರ್ವೇಯರ್ ಅಂತಾರೆ. ಇದು ಪೆನ್ನವಳಮಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿದೆ. ಬೈಕ್ ತಗೊಂಡೋಗಿ ಕಾರ್ ತಗೊಂಡೋದ್ರೆ ನಿಮಗೆ ರಿವರ್ಸ್ ಮಾಡ್ಕೊಳ್ಳೋಕ್ಕೆ ಆಗುವುದಿಲ್ಲ. ತುಂಬ ಉದ್ದನೆಯ ಡ್ಯಾಮ್ ಆಗಿರುತ್ತದೆ ಇದು. ಈ ಡ್ಯಾಮ್ ನೋಡಿಕೊಂಡು ಜಲ್ಲಪಲ್ಲಿ ಮುಖಾಂತರ ಬಳ್ಳಾರಿ ಬರುವ ದಾರಿಯಲ್ಲಿ ಜಲ್ಲಪಲ್ಲಿ ಗ್ರಾಮದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಎಂಡ ಹಾಗೂ ನೀರದ ಅಂಗಡಿಗಳು ಸಿಗುತ್ತವೆ. ಕೇವಲ 80ರಿಂದ 100 ರೂಪಾಯಲ್ಲಿ 2 ಲೀಟ್ರ್ ಅವರೇ ಬಾಟ್ಲಿಯಲ್ಲಿ ಹಾಕ್ಕೊಡ್ತಾರೆ. ತುಂಬ ಆರೋಗ್ಯಕರ, ಕಿಡ್ನಿ ಸ್ಟೋನ್ಗೆ ಉತ್ತಮ, ತಪ್ಪದೇ ಕುಡಿಯಿರಿ. ಇಲ್ಲಿ ಜಲ್ಲಪಲ್ಲಿ ಡ್ಯಾಮ್ ಕೆಳಗಡೆ ನಿಮಗೆ ಫಿಶ್ ಕೂಡ ಮಾಡಿಕೊಡ್ತಾರೆ, ಕೆಜಿಗೆ ಲೆಕ್ಕದಲ್ಲಿ ಮಾಡಿಕೊಡ್ತಾರೆ. ತುಂಬ ಕಡಿಮೆ ರೇಟಲ್ಲಿ ಒಳ್ಳೆ ಫಿಶ್ ಊಟ ಹಾಗೂ ಎಂಡ ಕೂಡ ಸಿಗುತ್ತದೆ. ಸ್ನೇಹಿತರೆ, ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕನನ್ನು ತಪ್ಪದೇ ಕ್ಲಿಕ್ ಮಾಡಿ. ಈ ಪೆನ್ನೋಬಳ ಮಹಾಕ್ಷೇತ್ರ ಸುಕ್ಷೇತ್ರವನ್ನು ಭೇಟಿ ನೀಡಿ, ಮದುವೆ ಆಗಿ ಮಕ್ಕಳಾಗಿ ಒಳ್ಳೆಯ ಜೀವನ ಸಾಗಿಸಿ. ರೈಲಿನಲ್ಲಿ ಬರುವವರಿಗೆ ಗುಂತಕಲ್, ಬಳ್ಳಾರಿ, ಅನಂತಪುರದವರಿಗೆ ರೈಲಿನ ವ್ಯವಸ್ಥೆ ಇದೆ. ಸಂಡೇ ಕ್ಲೀನಿಂಗ್ ಇರುತ್ತದೆ. ಮಧ್ಯಾಹ್ನದವರೆಗೆ 12 ಗಂಟೆವರೆಗೆ ದೇವಸ್ಥಾನ ಇರುತ್ತದೆ. Have a nice journey, ಒಳ್ಳೆಯದಾಗಲಿ. ಸಬ್ಸ್ಕ್ರೈಬ್ ಮಾಡಿ. Thank you.